Vishnu sir ಅವರು ಮಾಡಿರುವಂಥ ಕೆಲವೊಂದು ಮೂವೀಸ್ನ ಪಾತ್ರಗಳ ಕೆಲವೊಂದು ಪಿಕ್ಚರ್ಸ್ನ ನಾವಿಲ್ಲಿ ಹಾಕ್ತಾ ಹೋಗ್ತೀವಿ ಈ ಥರ. ನೀವು ಅದು ಯಾವ ಚಿತ್ರದ್ದು ಅಂತ ನೋಡಿ ನೀವು ಕಮೆಂಟ್ ಮಾಡಿ ಹೇಳ್ಬೇಕಾಗತ್ತೆ ನಮಗೆ, ಓಕೆನಾ? ಈಗ ಗೇಮ್ ಸ್ಟಾರ್ಟ್ ಮಾಡೋಣ. ಇದು ಅವರ ಫಸ್ಟ್ ಮೂವಿ ಆಯಿತಾ? ಹೀರೋ ಆಗಿ ನಾವು ವಿಷ್ಣು ಸರ್ ಅವ್ರನ್ನ ನೋಡಿದಂಥ ಫಸ್ಟ್ ಮೂವಿ ಇದು. ಅವರ ಕಣ್ಣಿನಲ್ಲೇ ಆ ಟೈಟಲ್ ಕಾಣಿಸ್ತಿತ್ತು ಅಂತ ಹೇಳಿದ್ದಾರೆ. ಅಷ್ಟು ಚೆನ್ನಾಗಿದೆ ಮೂವಿ. ಟೈಮ್ ಆಗ್ತಾ ಇದೆ, ಟೈಮ್ ಆಗ್ತಾ ಇದೆ, ಬೇಗ ಬೇಗ ಹೇಳಿ, ಗೊತ್ತಾಗಿದ್ರೆ ಗುಡ್. ನೆಕ್ಸ್ಟು, ಈ ಮೂವಿಲಿ ಇಬ್ಬರು ಹೀರೋ ಇದ್ದಾರೆ, ವಿಷ್ಣು ಸರ್ ಮತ್ತು ಲೋಕೇಶ್ ಸರ್ ಅವರು. ಮೂವಿ ಹಾಡುಗಳಂತೂ ತುಂಬ ಚೆನ್ನಾಗಿದೆ. ಆಮೇಲೆ ಒಂದು ಹೋಟೆಲ್ ಸೀನ್, ಆಮೇಲೆ ಉಪ್ಪಿನಕಾಯಿ ಸೀನ್ ಅಂತೂ ಸೂಪರಾಗಿದೆ. ಟೈಮ್ ಆಗ್ತಿದೆ, ಟೈಮ್ ಅಪ್. ಈಗ ಇದು ವಿಷ್ಣು ಸರ್ ಅವರ ಫಸ್ಟ್ ಮೂವಿ, ಹೀರೋ ಆಗಲ್ಲ, ಒಂದು ಪಾತ್ರವಾಗಿ ಮಾಡಿರೋಂಥ ಫಸ್ಟ್ ಮೂವಿ ಇದು. ಇದು ಒಂದು ಕಾದಂಬರಿ ಆಧಾರಿತ ಮೂವಿ. ಟೈಮ್ ಆಗ್ತಾ ಇದೆ, ಗೊತ್ತಾಗಿದ್ರೆ ಕಮೆಂಟ್ ಮಾಡಿ. ಇದು ಫೋರ್ತ್ ಮೂವಿ. ಈ ಮೂವಿಲಿ ಹಾಡು ತುಂಬ ಚೆನ್ನಾಗಿದೆ, ಮೂವಿನೂ ಚೆನ್ನಾಗಿದೆ. ಇನ್ನೂ ಒಬ್ಬರು ಹೀರೋಯಿನ್ ಇದ್ದಾರೆ ಈ ಮೂವಿಲಿ. ಹಾಗೇ ಈ ಮೂವಿಲಿ ಒಂದು ಹಾಡು 80s ಮಕ್ಕಳಾಗಿದ್ರೆ ಗೊತ್ತಾಗಿರುತ್ತೆ, ಸ್ಕೂಲ್ ಡೇಸಲ್ಲಿ ನಮಗೊಂದು ಹಾಡಂತೂ ಇದ್ದೇ ಇರ್ತಿತ್ತು. ಈ ಮೂವಿಯ ಒಂದು ಹಾಡಿಗೆ ನಾವು ಡ್ಯಾನ್ಸ್ ಸಹ ಮಾಡಿದ್ದೀವಿ. ಇನ್ನು ಈ ಮೂವಿ ಅವರ ಲಾಸ್ಟ್ ಮೂವಿ ಅಂತಲೇ ಹೇಳ್ಬೋದು. ಏನಂದರೆ ಇದು ಅವರ ನಿಧನರಾದ ಮೇಲೆ ರಿಲೀಸ್ ಆದಂಥ ಮೂವಿ. ತುಂಬ ಹಿಟ್ ಮೂವಿ ಇದು. ಒಂದು ಕಡೆ ಖುಷಿ, ಒಂದು ಕಡೆ ಬೇಜಾರಾದಂಥ ಮೂವಿ ಅಂತಲೇ ಹೇಳ್ಬೋದು. Time up. ಇನ್ನು ಇದು ಸುಹಾಸಿನಿ ಮೇಡಮ್ ಮತ್ತು ವಿಷ್ಣು ಸರ್ ಅವರು ಮಾಡಿರುವಂಥ ಮೂವಿ ತುಂಬ ಚೆನ್ನಾಗಿದೆ. ಮಿಲ್ಟ್ರಿ ಸ್ಟೋರಿ ಇದೆ ಇದರಲ್ಲಿ. ತುಂಬ ಎಮೋಷನಲ್ ಮೂವಿ ಇದು. ಗೊತ್ತಾಗಿದೆ ಅನಿಸುತ್ತೆ ಚಿತ್ರ ಯಾವುದು ಅಂತ. ಈಗ ನೆಕ್ಸ್ಟ್, ಇದು ಒಂದು ಬ್ಯೂಟಿಫುಲ್ ಆದಂಥ ಮೂವಿ ಇದು. ಜಯಪ್ರದ ಅವ್ರ ಜೊತೆ ಮಾಡಿದ್ದಾರೆ ಇದು. ಮಕ್ಕಳು ಹೇಗೆ ಇರಬೇಕು ಮತ್ತು ಇರಬಾರ್ದು ಅನ್ನೋದನ್ನು ಬಹಳ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಮತ್ತು ಗಂಡ ಹೆಂಡತಿಯ ಪ್ರೀತಿ ತುಂಬ ಚೆನ್ನಾಗಿದೆ ಇದರಲ್ಲಿ, ಒಂದು ರಿಲೇಷನ್ಶಿಪ್. ನೆಕ್ಸ್ಟ್, ಈ ಮೂವಿಯ ಟೈಟಲ್ಲೇ ಆಲ್ಮೋಸ್ಟ್ ಇವರ ಟೈಟಲ್ ಸಹ ಆಗೋಯ್ತು ಅಂತಲೇ ಹೇಳ್ಬೋದು. ಒಂಥರ ಸರ್ನೇಮ್ ಥರ, ಬಿರುದು ಅಂತಾರಲ್ಲ, ಆ ಥರ ಕೊಡೋಕ್ಕೆ ಶುರು ಮಾಡಿದರು. ಅಂಥ ಮೂವಿ, ಒಳ್ಳೆ ಮೂವಿ. ಗೊತ್ತಾಗಿರತ್ತೆ ಅನಿಸುತ್ತೆ ಆಲ್ಮೋಸ್ಟ್ ಎಲ್ಲರಿಗೂ. ಸುಮಾರು ಜನ ಅದೇ ಆ ಟೈಟಲ್ ಅದೇ ಹೆಸರಲ್ಲೂ ಸಹ ಕರೀತಿದ್ರು ವಿಷ್ಣು ಸರ್ ಅವ್ರನ್ನ.
ಇನ್ನು ಇದು ಅವರ ಕೊನೆಯ ಮೂವಿ, ಅವರು ಬದುಕಿದ್ದಾಗ ರಿಲೀಸ್ ಆದಂಥ ಲಾಸ್ಟ್ ಮೂವಿ ಅಂತಲೇ ಹೇಳ್ಬೋದು. ಈ ಮೂವಿನೂ ಪಾತ್ರ ತುಂಬ ಚೆನ್ನಾಗಿತ್ತು. ಸರ್ ನೋಡಿ, ಸರ್ ಸ್ಟೈಲ್ ನೋಡಿ ಎಷ್ಟು ಚೆನ್ನಾಗಿದೆ. ಇದು ಖುಷ್ಬು ಮೇಡಮ್ ಮತ್ತು ವಿಷ್ಣು ಸರ್ ಅವರು ಮಾಡಿರುವಂಥ ಮೂವಿ. ಇದರ ಹಾಡಂತೂ ಒಂದು ತುಂಬ ಚೆನ್ನಾಗಿದೆ. ಯಾವಾಗಲೂ ಈ ಹಾಡು ಇದ್ದೇ ಇರುತ್ತೆ. ಪ್ರತಿಯೊಂದು ಆಲ್ಮೋಸ್ಟ್ ಈ ನವಂಬರ್ ಟೈಮಲ್ಲಿ ಅಂತ ಇಂಥ ಟೈಮಲ್ಲಿ ಈ ಹಾಡಂತೂ ಹಾಕ್ತಾನೇ ಇರ್ತಾರೆ. ತುಂಬ ಒಳ್ಳೆಯ ಮೂವಿ ಇದು. ಇದಂತೂ ಬಿಡಿ, ಅವರ ಅಭಿಮಾನಿಗಳಿಗೆ ಪಟ್ಟಂತ ಗೊತ್ತಾಗಿರುತ್ತೆ ಇದು. ಸಿಂಹ ಸಿಂಹ ಥರನೇ ಇದ್ದರು ಇವರು. ತುಂಬ ಒಳ್ಳೆ ಮೂವಿ ಇದು. ವಿಷ್ಣು ಸರ್ ಅವರು ಒಂಥರ ಯಾವುದೇ ಪಾತ್ರಕ್ಕಾದರೂ ಒಂಥರ ಸೆಟ್ ಆಗಿಬಿಡ್ತಿದ್ರು ಅವರು ಅಂತ ಅನಿಸುತ್ತೆ. ಇನ್ನು ಇದಂತೂ ಆ ಟೈಮಲ್ಲಿ ಫುಲ್ ಟ್ರೆಂಡಿಂಗು ಫ್ಯಾಮಿಲಿ ಮೂವಿ ಇದು. ತುಂಬ ಒಳ್ಳೆ ಮೂವಿ. ಅವರು ಡಬಲ್ ಆ್ಯಕ್ಟಿಂಗಲ್ಲಿ ಮಾಡಿದಂಥ ಮೂವಿ ಇದು. ತುಂಬ ಚೆನ್ನಾಗಿದೆ. ಹಾಡುಗಳು ಅಷ್ಟೇ ಚೆನ್ನಾಗಿದೆ. ಆ ಒಂದು ಟೈಮಲ್ಲಿ ಎಲ್ಲ ಕಾರು ಬಸ್ಸು ಎಲ್ಲದರಲ್ಲೂ ಇದೇ ಹಾಡಿರ್ತಿತ್ತು. ಇನ್ನು ಇದು ಒಳ್ಳೆ ಮೂವಿ. ಬೇಬಿ ಶಾಮಿಲಿ ಅವರು ಮಾಡಿರೋ ಅಂಥ ಮೂವಿ ಇದು. ಇಬ್ಬರು ಹೀರೋಯಿನ್ನು ಇದ್ದರು. ಒಳ್ಳೆ ಹಾಡುಗಳಿದೆ ಈ ಮೂವಿಲೂ, ತುಂಬ ಒಳ್ಳೊಳ್ಳೆ ಹಾಡಿದೆ. ಇನ್ನು ವಿಷ್ಣು ಸರ್ ಅವರ ಆ್ಯಕ್ಟಿಂಗ್ ಅಂತೂ ತುಂಬ ಚೆನ್ನಾಗಿದೆ, ಪಾತ್ರ ಸಖತ್ತಾಗಿದೆ. ಈ ಮೂವಿ ಅಂತೂ the complete movie ಅಂತಲೇ ಹೇಳ್ಬೋದು. ಯಾಕೆಂದರೆ ವಿಷ್ಣು ಸರ್ ಅವರ ಟೈಮಿಂಗ್, ಕಾಮಿಡಿ ಟೈಮಿಂಗ್ ಸ್ಟಾರ್ಟಿಂಗು ಮತ್ತು ಎಮೋಷನ್ಸು ಎಲ್ಲ ಇದೆ ಇದರಲ್ಲಿ. ಅಪ್ಪ, ಒಂಥರ ಕೊನೆಯಲ್ಲಿ ಅಳದೇ ಇರೋಕ್ಕೆ ಸಾಧ್ಯನೇ ಇಲ್ವೇನೋ ಆ ಥರ ಆ್ಯಕ್ಟಿಂಗ್ ಮಾಡಿದ್ದಾರೆ ಅವರು. ಅಷ್ಟು ಚೆನ್ನಾಗಿದೆ ಮೂವಿ ಇದು. ಇನ್ನಿದಂತೂ ಎಂತೆಂಥ ಒಳ್ಳೆ ಪಾತ್ರ ಮಾಡಿದ್ದಾರೆ ಅನಿಸ್ಬಿಡ್ತಲ್ವ. ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಶೇಡ್ಸ್ ಇರುವಂಥ ಪಾತ್ರಗಳು. ಇದು ಭಾಳ ಹೆಸರು ತಂದುಕೊಡ್ತು ಸರಿಗೆ. ತುಂಬ ಒಳ್ಳೆ ಮೂವಿ ಇದು. ಇದು ಸುಮಲತಾ ಅವ್ರ ಜೊತೆ ಮಾಡಿರುವಂಥ ಮೂವಿ, ತುಂಬ ಒಳ್ಳೆ ಮೂವಿ. ಇದರಲ್ಲೂ ಮನುಷ್ಯ ಇಷ್ಟು ಮಾಡ್ಬೋದು, ಈ ಥರ ಇರ್ಬೋದಾ ಅಂತ ಅನಿಸ್ಬಿಡುತ್ತೆ, ಅಷ್ಟು ಚೆನ್ನಾಗಿದೆ. ಮತ್ತು ಅಳದೇ ಇರೋಕ್ಕೆ ಚಾನ್ಸೇ ಇಲ್ಲ ಅನಿಸ್ಬಿಡುತ್ತೆ, ಅಷ್ಟು ಚೆನ್ನಾಗಿದೆ. ಇವ್ರ ಪಾತ್ರ ಅಂತೂ ಅಬ್ಬಬ್ಬಾ ಹೇಳಂಗಿಲ್ಲ ನಾವು. ಇದು ಗೊತ್ತಾಗಿರುತ್ತೆ ನಿಮಗೆ ನೋಡ್ತಿದ್ದಾಗೇ. ಹ್ಯಾಟು ಆ ಗಾಗಲ್ಲು ಅವ್ರ ಅಭಿಮಾನಿಗಳಿಗಂತೂ ಪಟ್ಟಂತ ಗೊತ್ತಾಗ್ಬಿಡುತ್ತೆ. ಬಟ್ ಆದರೂ ನೋಡಿ ಎಷ್ಟು ಸಾಧ್ಯ ನೀವು ಕಮೆಂಟ್ ಮಾಡಿ ಎಷ್ಟು ಮೂವಿ ಕಂಡುಹಿಡಿಯೋಕ್ಕೆ ಸಾಧ್ಯ ಅಂತ ಹೇಳ್ಬೋದು. ನಾವಿಲ್ಲೊಂದು 20 ಚಿತ್ರಗಳನ್ನು ಹಾಕಿದ್ದೀವಿ.
ಇದಂತೂ ನಾನು ಎಷ್ಟು ಸಲ ಈ ಮೂವಿ ನೋಡ್ಬಿಟ್ಟಿದ್ದೀನೋ ಗೊತ್ತಿಲ್ಲ. ಟಿವಿಲಿ ಹಾಕಿದಾಗೆಲ್ಲ ಆಲ್ಮೋಸ್ಟು ಪ್ರತಿ ಸಲ ಒಂದು 2-3 ಸೀನಾದರೂ ಕೂತಿರ್ತೀವಿ, ಹಾಕಿದ ತಕ್ಷಣ ಓಕೆ ಅಂತ ನೋಡ್ತಿರ್ತೀವಿ. ಅಷ್ಟು ಒಳ್ಳೆ ಮೂವಿ, ಬೇಜಾರೇ ಆಗಲ್ಲ ಈ ಮೂವಿ ನೋಡೋಕ್ಕೆ. ಇನ್ನು ಇದಂತೂ ತುಂಬ ಒಳ್ಳೆಯ ಪಾತ್ರ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ಇದ್ರ ಆ್ಯಕ್ಟಿಂಗ್ ಈ ಮೂವಿಲಿ. ಒಳ್ಳೆ ಸಖತ್ತು ಓಡ್ತು ಬಿಡಿ. ಇವಾಗಲೂ ಸಹ ಆ ಮೂವಿ ಹಾಡುಗಳು, ಆ ಪಾತ್ರ ಎಲ್ಲ ಕಣ್ಮುಂದೆ ಬರುತ್ತೆ, ಅದು ಅಷ್ಟು ಚೆನ್ನಾಗಿದೆ. ಇನ್ನು ಇದು ಗೊತ್ತಾಗತ್ತೆ ಅನಿಸುತ್ತೆ, Vishnu sir ಮತ್ತು ಭಾರತಿ ಮೇಡಮ್ ಅವರು ಮಾಡಿರುವಂಥ ಮೂವಿದು ಪುನರ್ಜನ್ಮ ಥೀಮ್ ಇದೆ ಈ ಮೂವಿಲಿ, ಸ್ಟೋರಿಲಿದೆ. ಸೊ ಗೊತ್ತಾಗಿರುತ್ತೆ ಅನಿಸುತ್ತೆ. ಈಗ ಆಲ್ರೆಡಿ 20 ಚಿತ್ರಗಳನ್ನು ನಾವು ಕೊಟ್ಟಿದ್ದೀವಿ. ನಿಮಗೆ ಎಷ್ಟು ಚಿತ್ರ ಗೊತ್ತಾಯಿತು ಅನ್ನೋದನ್ನು ನೋಡಬೇಕು, ಕಮೆಂಟ್ ಮಾಡಿ ತಿಳಿಸಿ. ಇನ್ನಿದು ಅವರ ಮೈಸೂರಿನಲ್ಲಿರುವಂಥ ಸ್ಮಾರಕ ಭವನ. ನಮ್ಮದು ಅಲ್ಲಿದು ಒಂದು ವಿಡಿಯೋ ಇದೆ, ನೀವು ಬೇಕಿದ್ದರೆ ನೋಡ್ಬೋದು.